ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಒಂದು ರಾಜ್ಯ, ಒಂದು ದೇಶ, ಒಂದು ಜಿಲ್ಲೆ, ಒಂದು ತಾಲೂಕು ಮತ್ತು ಒಂದು ಊರು ಶಾಂತ ರೀತಿಯಲ್ಲಿ ಇರಬೇಕಾದ್ರೆ ಎಲ್ಲರ ಮನಸ್ಸು ಒಂದೇ ರೀತಿ ಇರಬೇಕು, ಸೌಹಾರ್ದತೆಯ ಭಾವನೆ ಇರಬೇಕು ಮತ್ತು ನಶಾಮುಕ್ತ ಜೀವನ ಸಾಗಿಸ್ಬೇಕು. ಆದ್ರೆ ಬೀದರ್ ಜಿಲ್ಲೆಯ ಕಡೆ ನಾವು ಬಂದ್ರೆ ಪ್ರತಿ ಊರಲ್ಲೂ ಕೂಡ ಅಕ್ರಮ ಸರಾಯಿ ಸುಲಭವಾಗಿ ಬಡ ಜನರ ಕೈ ಸೇರ್ತಾ ಇದೆ. ಸರಾಯಿ ಮಾರಾಟ ಬಂದ್ ಮಾಡಿ ಅಂತ ಹೇಳುವಷ್ಟು ದೊಡ್ಡವನು ನಾನಲ್ಲ, ಬಂದ್ ಆಗತ್ತೆ, ಬಂದ್ ಆಗೇ ಆಗತ್ತೆ ಅಂತ ಹೇಳುವಷ್ಟು ಮೂರ್ಖನೂ ನಾನಲ್ಲ. ಯಾಕಂದ್ರೆ ಈ ಸರ್ಕಾರ 40% ಆದಾಯವನ್ನ ಈ ಧೂಮ್ರಪಾನ ಮತ್ತು ಮದ್ಯಪಾನದ ಮೇಲೆ ಅವಲಂಬನೆಯನ್ನ ಮಾಡ್ಕೊಂಡಿದೆ. ಹಾಗಾಗಿ ಅದನ್ನ ನಾವು ಬಂದ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಉತ್ಪಾದನೆ ಆಗಲ್ಲ, ದೇಶವ್ಯಾಪ್ತಿ ಬಂದ್ ಆಗುತ್ತೆ, ರಾಜ್ಯ ವ್ಯಾಪ್ತಿ ಬಂದ್ ಆಗುತ್ತೆ ಅಂತ ಹೇಳುವಷ್ಟು ಮೂರ್ಖನು ಕೂಡ ನಾನಲ್ಲ. ಆದ್ರೆ ಕಾನೂನನ್ನ ಮೀರಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಮಾರಾಟ ಆಗುತ್ತೆ ಅಂದ್ರೆ ಅದನ್ನ ವಿರೋಧಿಸುವಂತಹ ನೈತಿಕ ಜವಾಬ್ದಾರಿ ನಂದು. ಯಾಕೆ ಈ ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ ಇವತ್ತಿನ ಪ್ರೈಮ್ ಟೈಮ್ಗೆ ಅಂತ? ಬೀದರ್ ಜಿಲ್ಲೆಗೆ ಉಸ್ತುವಾರಿ ಸಚಿವರು ಯಾರಿದ್ದಾರೆ? ಈಶ್ವರ್ ಖಂಡ್ರೆ. ತುಂಬಾ ಡೈನಮಿಕ್ ಲೀಡರ್, ಒಳ್ಳೆಯ ಆಡಳಿತಾಧಿಕಾರಿ, ಒಳ್ಳೆಯ ರೀತಿ ಆಡಳಿತವನ್ನ ನಡೆಸ್ತಾರೆ. ಬಹುಶಃ ಕೆಲವೊಂದು ಸಮಸ್ಯೆಗಳು ಅವ್ರ ಗಮನಕ್ಕೆ ಬಂದ್ರೆ ತುಂಬಾ ಫಾಸ್ಟ್ ಆಗಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಎಲ್ಲದಕ್ಕಿಂತಲೂ ದೊಡ್ಡ ವಿಷಯ ಏನಂದ್ರೆ ಅಕ್ರಮ ಸರಾಯಿ ಮಾರಾಟ. ಆದ್ರೆ ಈಶ್ವರ್ ಖಂಡ್ರೆ ಅವರು ಸ್ವಲ್ಪ ಇದ್ರ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಯ ಕೆಲವೊಂದಿಷ್ಟು ಪಾನ್ ಶಾಪ್ಗಳಲ್ಲಿ, ಕಿರಾಣ ಅಂಗಡಿಗಳಲ್ಲಿ ಮತ್ತೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಗುಡಿಸಲುಗಳನ್ನ ಇಟ್ಕೊಂಡು ಅಕ್ರಮ ಸರಾಯಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದು ಹಳ್ಳಿಯ ಕತೆ. ಈ ರೀತಿ ಸರಾಯಿ ಮಾರಾಟ ಮಾಡ್ತಿರೋದ್ರಿಂದ ಈಸಿಯಾಗಿ ಊರಲ್ಲಿರುವಂತಹ ಯುವಕರಿಗೆ ಸರಾಯಿ ಸಿಗ್ತಾ ಇದೆ, ಊರಲ್ಲಿರುವಂತಹ ಜನಸಾಮಾನ್ಯರಿಗೆ ಸರಾಯಿ ಸಿಗ್ತಾ ಇದೆ. ಹಾಗಾಗಿ ಅವರು ಸರಾಯಿಯನ್ನ ಕುಡಿದು ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಆದ್ರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾತ್ರ ಇನೋವಾ, ಫಾರ್ಚುನರ್, ಬುಲೆರೋ ಕಾರಲ್ಲಿ ಆರಾಮಾಗಿ AC ಹಾಕೊಂಡು ಆರಾಮಾಗಿ ಕೂತ್ಕೋತಾ ಇದ್ದಾರೆ ಬೀದರ್ ಜಿಲ್ಲೆಯ ಅಧಿಕಾರಿಗಳು. ಪಾಪ ಅವ್ರ ಕಣ್ಣಿಗೆ ಏನು ಕೂಡ ಕಾಣಲ್ಲ. ಈಗ ಬೀದರ್ನ ನಗರದ ವಿಷಯಕ್ಕೆ ಬರೋಣ. ಬೀದರ್ ನಗರದ ಬಹುತೇಕ ವೈನ್ ಶಾಪ್ಗಳ ಅಕ್ಕಪಕ್ಕದಲ್ಲಿ, ಮುಂಭಾಗದಲ್ಲಿ, ಅದರ ಹಿಂಭಾಗದಲ್ಲಿ ಈ MRP ಸ್ಟೋರ್ಗಳಂತ ಏನ್ ಹೇಳ್ತೀವಿ, MSIL ಸರ್ಕಾರಿದ್ದು ಮತ್ತೆ ಈ ವೈನ್ ಶಾಪ್ಗಳು, ಅದರ ಅಕ್ಕಪಕ್ಕ ಸರಾಯಿನ ಕುತ್ಕೊಂಡು ಕುಡಿಬಾರ್ದು, ನಿಂತ್ಕೊಂಡು ಕುಡಿಬಾರ್ದು, ಅಲ್ಲಿ ಬರಬೇಕು, ಪಾರ್ಸಲ್ ತಗೊಂಡು ಹೋಗ್ಬೇಕು. ಆದ್ರೆ ಬೀದರ್ನ ಒಂದಿಷ್ಟು ವೈನ್ ಶಾಪ್ಗಳಲ್ಲಿ ನಮ್ಮ ಉತ್ತರ ಕರ್ನಾಟಕ ಪ್ರತಿನಿಧಿ ಸ್ಟಿಂಗ್ ಮಾಡಿ ತೋರಿಸಿದ್ರು, ಎಲ್ಲೆಲ್ಲಿ ಅಕ್ರಮವಾಗಿ ನಡೀತಾ ಇದೆ ಅಂತ. ಆದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ, ಜಾಣ ಮೌನವನ್ನ ತಾಳಿದ್ದಾರೆ. ಅಂದ್ರೆ ಇವರು ಮೌನವಾಗಿರುವುದರ ಹಿಂದಿನ ಕಾರಣ ಏನು? ಇವ್ರಿಗೇನಾದ್ರೂ ಮಾಮೂಲು ಬರ್ತಾ ಇದೆಯಾ? ಮಾಮೂಲು ಬರಲಿಲ್ಲ ಅಂದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಯಾಕೆ ಇವ್ರದ್ದು ಎಲ್ರದ್ದೇನು ಸಂಬಂಧಿಗಳ ಇಲ್ಲ, ಇವ್ರದ್ದು ಯಾರ್ದಾದ್ರೂ ನೆಂಟ್ರ ಇವರೆಲ್ಲ? ಯಾಕೆ ಸರ್ಕಾರ ನಿಮಗೆ ಸರ್ಕಾರಿ ಸಂಬಳ ಕೊಡೋದು ಅಕ್ರಮ ಮದ್ಯ ಚಟುವಟಿಕೆಗಳನ್ನ ತಡೆಗಟ್ಟಲಿಕ್ಕೆ, ಅದನ್ನ ಬಿಡ್ತಾರೆ. ಇಲ್ಲಿ ರಾಜರೋಷವಾಗಿ ವೈನ್ ಶಾಪ್ನವರು ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ, ಮೊನ್ನೆ ಸ್ಟಿಂಗ್ ಮಾಡಿದಂತ ವಿಡಿಯೋದಲ್ಲಿ ರಾಜರೋಷವಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ವೈನ್ ಶಾಪ್ ಪಕ್ಕದಲ್ಲಿ, ಮುಂಭಾಗದಲ್ಲಿ, ಹಿಂಭಾಗದಲ್ಲಿ ಸರಾಯಿ ಕುಟ್ಕೋತ ಕುಳಿತಿದ್ದಾರೆ ಜನರು. ಯಾಕಂದ್ರೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಯಾಕೆ ಕೂತ್ಕೋತಾರೆ ಅಂದ್ರೆ ಅಬಕಾರಿ ಇಲಾಖೆಯವರು ಇದ್ದಾರಾ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಅಬಕಾರಿ ಇಲಾಖೆ ಅಧಿಕಾರಿಗಳು ಇದಾರೋ ಇಲ್ವೋನೇ ಅಂತ ಗೊತ್ತಿಲ್ಲ. ಅವ್ರು ಯಾಕೆ ಹೆದರ್ತಾರೆ? ಅವ್ರದ್ದೇನು ತಪ್ಪಿಲ್ಲ, ವೈನ್ಸ್ನವ್ರು ಕೊಡ್ತಾ ಇದ್ದಾರೆ, ಕುಡೀರಿ ಇಲ್ಲ ಅಂತ ಅವ್ರು ಕುಡಿತಾ ಇದ್ದಾರೆ. ಅಂದ್ರೆ ಅಬಕಾರಿ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಯಾವ ಮಟ್ಟಿಗಿದೆ ಯೋಚನೆ ಮಾಡಿ ನೀವು, ಯಾವ ಮಟ್ಟಿಗಿದೆ? ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರ ಕಡೆ ಗಮನ ಹರಿಸಬೇಕು. ಸರ್ಕಾರಕ್ಕೆ ಆದಾಯ ಮದ್ಯ ಧೂಮ್ರಪಾನದ ಕೆಲವೊಂದಿಷ್ಟು ಉತ್ಪನ್ನಗಳಿಂದ ಬರುತ್ತೆ, ನಾನು ಅಲ್ಲಾಗಿಳಿತಾ ಇಲ್ಲ. ಆದ್ರೆ ನಶಾಮುಕ್ತ ಭಾರತ ಮಾಡ್ತೀವಿ, ನಶಾಮುಕ್ತ ಕರ್ನಾಟಕ ಮಾಡ್ತೀವಿ, ನಶಾಮುಕ್ತ ಬೀದರ್ ಜಿಲ್ಲೆ ಮಾಡ್ತೀವಿ ಅಂತ ಉದ್ದ ಉದ್ದದ ಭಾಷಣಗಳನ್ನ ಹೇಳುವಂತ ರಾಜಕಾರಣಿಗಳು ಯಾಕೆ ಈ ಒಂದು ವಿಷಯದ ಮೇಲೆ ಗಂಭೀರವಾಗಿ ಚರ್ಚೆ ನಡೆಸ್ತಾ ಇಲ್ಲ? ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡುತ್ತೆ ನಶಾಮುಕ್ತ ಜೀವನವನ್ನ ನಡೆಸಬೇಕು ಜನಸಾಮಾನ್ಯರು, ನಶಾಮುಕ್ತ ಭಾರತ ಮಾಡ್ಬೇಕಂತ ಸಾವಿರಾರು ಕೋಟಿಗಳನ್ನ ವ್ಯಯಿಸಲಾಗುತ್ತೆ. ಆದ್ರೆ ನಶೆ ಪದಾರ್ಥಗಳು ಈಸಿಯಾಗಿ ಜನರ ಕೈಗೆ ಸಿಗಲಿ ಅಂತ ಅಬಕಾರಿ ಇಲಾಖೆ ಅಧಿಕಾರಿಗಳು ಪಾಪ ಕೈ ಕಾಲೆಲ್ಲನ್ನ ಆರಾಮಾಗಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ವೈನ್ ಶಾಪ್ ಅಲ್ಲಿ ಡೈರೆಕ್ಟ್ ಸಿಗುತ್ತೆ, ಅಲ್ಲೇ ಕುಡ್ಕೊಂಡು ಮನೆಗೆ ಹೋಗಿ, MRP ಸ್ಟೋರ್ಗಳಲ್ಲಿ ಅಲ್ಲೇ ಸಿಗುತ್ತೆ, ಕುಡ್ಕೊಂಡು ಮನೆಗೆ ಹೋಗಿ. ಅಂದ್ರೆ ಯಾವ ಮಟ್ಟಿಗೆ ಬಂದಿದೆ ಪರಿಸ್ಥಿತಿ ಬೀದರ್ ನಗರದಲ್ಲಿ? ಇದಕ್ಕೆ ಕಡಿವಾಣ ಇಲ್ವಾ? ಯಾಕೆ ಮೌನ ವಹಿಸ್ತಾ? ಇವತ್ತಿಗೂ ನನಗೆ ಒಂದೊಂದು ಇಂಟ್ರೆಸ್ಟಿಂಗ್ ಮಾತೇನಂದ್ರೆ, ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಈ ರೀತಿ ಅಕ್ರಮವಾಗಿ ವೈನ್ ಶಾಪ್ನವರು, MRP store, MRP wine ಶಾಪ್ನವರು, MSIL ನವರು ಈ ರೀತಿ ವೈನ್ ಶಾಪ್ನ ಪಕ್ಕದಲ್ಲಿ, ಹಿಂಭಾಗದಲ್ಲಿ, ಮುಂಭಾಗದಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲೂ ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಸುದ್ದಿ ಬಿತ್ತರವಾದ್ರೂ ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ. ಜನಸಾಮಾನ್ಯರು ಚೀತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ಕೈಗೊಳ್ತಾ ಇಲ್ಲ. ಜನಸಾಮಾನ್ಯರು ಈಗಾಗಲೇ ಸಾವಿರಾರು ಬಾರಿ ಪತ್ರಗಳನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಅಂದ್ರೆ ಇದೆಲ್ಲದಕ್ಕೆ ಮೌನ ಯಾಕೆ ವಹಿಸ್ತಾ ಇದ್ದಾರೆ? ಈ ಮೌನದ ಹಿಂದೆ ಏನಿದೆ ಕಾರಣ? ಮೌನದ ಹಿಂದೆ ಮಾಮೂಲು ಏನಾದ್ರೂ ಇದೆಯಾ? ಅಬಕಾರಿ ಸಚಿವರಾಗಿರುವಂತಹ RV Timmapur ಅವರಿಗೆ ಕೇಳ್ತಾ ಇದೆ, ಇಡೀ ಬೀದರ್ನ ಜನರು ನಿಮ್ಮನ್ನ ಕೇಳ್ತಾ ಇದ್ದಾರೆ, ಅಕ್ರಮ ಮದ್ಯ ಮಾರಾಟಕ್ಕೆ ಯಾಕೆ ಕಡಿವಾಣ ಇಲ್ಲ? RV Timmapur ಅವರು ಉತ್ತರ ಕೊಡಬೇಕು. ನಿಮ್ಮ ಇಲಾಖೆ ಅಧಿಕಾರಿಗಳಿಂದಂತೂ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಸಚಿವರಾದ ನೀವುಗಳೇ ಉತ್ತರ ಕೊಡಬೇಕು. ಯಾಕಂದ್ರೆ ಆ ಮಟ್ಟಿಗೆ ನಶ ಪದಾರ್ಥಗಳು, ಆ ಮಟ್ಟಿಗೆ ಅಕ್ರಮ ಸರಾಯಿ ಮಾರಾಟ ನಡೀತಾ ಇದೆ ಅಂದ್ರೆ ಎಲ್ಲರೂ ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ. ಎಂತಹ ದುರ್ದೈವ ಇದು. ಇನ್ನು ಬೀದರ್ ಜಿಲ್ಲೆಯ ಕೆಲವೊಂದಿಷ್ಟು ಹಳ್ಳಿಗಳ ಪರಿಸ್ಥಿತಿನ ನಾನು ಹೇಳ್ತೀನಿ, ಕಣ್ಣಾರೆ ಕಂಡಿದ್ದೇನೆ. ಹಲವು ಬಾರಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದೇವೆ. ಕಿರಾಣಿ ಅಂಗಡಿಗಳಲ್ಲಿ, ಪಾನ್ ಶಾಪ್ಗಳಲ್ಲಿ, ಸಣ್ಣ ಪುಟ್ಟ ಗುಡಿಸಲುಗಳಲ್ಲಿ 60 ರೂಪಾಯಿಗೆ 70 ರೂಪಾಯಿಗೆ ಚೀಪ್ ಲಿಕ್ಕರ್ಗಳು ಸಿಗುತ್ತೆ, 89 ರೂಪಾಯಿಗೆ ಸರಾಯಿ ಸಿಗುತ್ತೆ. 100 ರೂಪಾಯಿ ಇರುವಂತಹ ಬೆಲೆಯ ಸರಾಯಿಯನ್ನ ಹಳ್ಳಿಗಳಲ್ಲಿ 200 ರೂಪಾಯಿಗೆ ಮಾರ್ತಾರೆ. ಅದನ್ನ ಯುವಕರಿಗೆ ಈಸಿಯಾಗಿ ಸಿಗುತ್ತೆ, ಅಪ್ರಾಪ್ತರಿಗೆ ಈಸಿಯಾಗಿ ಸಿಗುತ್ತೆ, ಅದನ್ನ ಅವ್ರ ಊರಲ್ಲೇ ಸಿಗುತ್ತೆ ಅಂತ ಕುಡಿತಾ ಇದ್ದಾರೆ, ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಜನಸಾಮಾನ್ಯರಿಗೆ ಸಿಗ್ತಾ ಇದೆ, ಕುಡಿದು ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಅವರ ಜೀವನಗಳು ಬೀದಿಗೆ ಬರ್ಲಿಕ್ಕೆ ಸರ್ಕಾರವೇ ನೇರ ಹೊಣೆ, ಅಬಕಾರಿ ಇಲಾಖೆ ಅಧಿಕಾರಿಗಳೇ ನೇರ ಹೊಣೆ. ನೀವೆಲ್ಲರೂ ಅವುಗಳನ್ನ ಕಂಟ್ರೋಲ್ ಮಾಡಿದ್ರೆ ಈ ರೀತಿಯ ಪರಿಸ್ಥಿತಿ ಎಲ್ಲೂ ಕೂಡ ಬರ್ತಾ ಇರ್ಲಿಲ್ಲ. ಬೀದರ್ನ ಯುವಕರು ಇವತ್ತು ದಾರಿ ತಪ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಅಬಕಾರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ 50%ರಷ್ಟಿದೆ. ಮುಕ್ತವಾಗಿ ಸರಾಯಿ ಸಿಕ್ಕಾಗ ಮಾತ್ರ ಯುವಕರು ಈ ರೀತಿಯ ವರ್ತನೆಯನ್ನ ಮಾಡ್ತಾರೆ. ಹಾಗಾಗಿ ಇವುಗಳ ಮೇಲೆ ಕಡಿವಾಣ ಹಾಕೋದು ಅಬಕಾರಿ ಇಲಾಖೆ ಅಧಿಕಾರಿಗಳ ಒಂದು ಕರ್ತವ್ಯ. ಆದ್ರೆ ನಿಮ್ಮ ಕರ್ತವ್ಯದಿಂದ ನೀವು ಬಚಾವಾಗುವಂತಹ ಕೆಲಸ ಮಾಡಬಾರ್ದು. ಬೀದರ್ ಯಾವ ಯಾವ ವೈನ್ ಶಾಪ್ಗಳಲ್ಲಿ ಅಕ್ರಮವಾಗಿ ಹಿಂದೆ ಮುಂದೆ ನಿಂತ್ಕೊಂಡು ಸರಾಯಿ ಕುಡಿತಾ ಇದ್ದಾರೆ ನಿಮ್ಗೆ ಗೊತ್ತಿದೆ, ಮಾಮೂಲು ಕೂಡ ಬರುತ್ತಂತೆ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಮಾಮೂಲು ಕೊಡ್ತೀವ್ರಿ ಅವ್ರಿಗೆ, ಏನ್ರಿ ಮಾಮೂಲು ಕೊಡ್ತೀವಿ, ಅವ್ರನ್ನ ನಾವೇ ಯಾಕೆ ಹೆದರ್ಬೇಕಂತ. ನಿಜವಾಗ ಹಂಗೆ ಇರಬಹುದು. ಈಗ ನೀವು ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾನೊಬ್ನೇ ಅಲ್ಲ, ಒಬ್ಬ ಪತ್ರಕರ್ತನಾಗಿ ನಾನೊಬ್ನೇ ಅಂದ್ಕೊಳ್ಳೋದಲ್ಲ, ಇಡೀ ಬೀದರ್ನ ಜನರೆಲ್ಲ ಅದನ್ನೇ ತಿಳ್ಕೊತಾರೆ. ಹಳ್ಳಿಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಎಲ್ಲ ಕಡೆ ಸರಾಯಿ ಸಿಗ್ತಾ ಇದೆ ಅಂದ್ರೆ ಸ್ಟೇಷನ್ ಲಿಮಿಟ್ಸ್ನವರಿಗೂ ಚಿಂತೆ ಇಲ್ಲ, ನಿಮಗೂ ಚಿಂತೆ ಇಲ್ಲ. ಅಂದ್ರೆ ಹಾಳಾಗ್ತಾ ಇರೋದು ನಿಮ್ದು ಯಾರು ಮಕ್ಕಳು ಅಲ್ಲ, ಅಬಕಾರಿ ಇಲಾಖೆ ಅಧಿಕಾರಿಗಳ. ಈಗ ಅಕ್ರಮ ಸರಾಯಿ ಮತ್ತೆ ಹಳ್ಳಿಗಳಲ್ಲಿ ಎಲ್ಲಿ ಸಿಕ್ಕಾಪಟ್ಟೆ ಎಲ್ಲಿ ಬೇಕಾದ್ರಲ್ಲಿ ಕಿರಾಣಿ ಶಾಪ್ಗಳಲ್ಲಿ ಸರಾಯಿ ಸಿಗ್ತಾ ಇದೆ ಅಂದ್ರೆ ಅಲ್ಲಿ ಕುಡಿದು ಹಾಳಾಗ್ತಾ ಇರೋರು ಪೊಲೀಸ್ ಅಧಿಕಾರಿಗಳ ಮಕ್ಕಳು ಅಲ್ಲ, ಅಬಕಾರಿ ಇಲಾಖೆ ಅಧಿಕಾರಿಗಳ ಮಕ್ಕಳು ಅಲ್ಲ, ತಹಶೀಲ್ದಾರ್ ಅವರ ಮಕ್ಕಳು ಅಲ್ಲ, ಜಿಲ್ಲಾಡಳಿತದಲ್ಲಿರೋರು ಯಾರ ಮಕ್ಕಳು ಅಲ್ಲ, ಅಲ್ಲಿ ಕುಡಿದು ಹಾಳಾಗ್ತಾ ಇರೋರು ಬಡವರ ಮಕ್ಕಳು. ಬಡವರ ಮಕ್ಕಳೇ ಬಗ್ಗೆ ಯಾಕ್ರಿ ಕಾಳಜಿ ಮಾಡ್ತಾರೆ ಅವರು? ಇದ್ರು ಇದ್ರು ಹೋದ್ರು ಹೋದ್ರು ಅನ್ನೋ ಲೆಕ್ಕದಲ್ಲಿದ್ದಾರೆ ಅವರು. ಅವರಿಗೇನು ಕರೆಕ್ಟಾಗಿ ಮಾಮೂಲು ಬರಬೇಕು, ಮಾಮೂಲು ಬಂದಾಗ ನಾವು ತಗೊಂಡು ಸುಮ್ಮನಿರ್ತೀವಿ, ಈ ಒಂದು ಮೈಂಡ್ ಸೆಟ್ಟಿಗೆ ಬಂದಿದ್ದಾರೆ. ಆದ್ರೆ ಇದು ಶಾಶ್ವತವಾದ ಪರಿಹಾರ ಅಲ್ಲ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಕ್ರಮ ಜರುಗಿಸಬೇಕು. ಕ್ರಮ ಆಗದೆ ಹೋದ್ರೆ ಇದೇ ರೀತಿ ಸುದ್ದಿ ಮುಂದುವರಿತೆ, ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೂ ಕೂಡ ಆಗುತ್ತೆ. ಬೀದರ್ ಜಿಲ್ಲೆಯನ್ನ ನಶಾ ಮುಕ್ತ, ಅಕ್ರಮ ಸರಾಯಿ ಮಾರಾಟ ಮುಕ್ತ ಮತ್ತು ಯುವಕರ ಉದ್ಧಾರಕ್ಕಾಗಿ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಈಗ ಬೀದರ್ ಜಿಲ್ಲೆಯಲ್ಲಿ ಇದೆ. ಎಸ್, ಇನ್ನು ಮುಂದಿನ ಸುದ್ದಿ.